ಗ್ರಾಮ ಪಂಚಾಯಿತಿನ ನಾನು ಮುಚ್ಚಬೇಕು ಅಂತೇಳಿ ನಾನು ಈ ದಿವಸ ಮೌನ ಪ್ರತಿಭಟನೆ ಕೈಗೊಂಡಿದ್ದೀನಿ. ಏನಕ್ಕೆ ಅಂತೇಳಿದರೆ, ಕಳೆದ 2.5 ವರ್ಷಗಳಿಂದ ಇಲ್ಲಿ ಒಂದೇ ಒಂದು ಗ್ರಾಮ ಸಭೆ ನಡೆದಿಲ್ಲ. ಇಲ್ಲಿ ಕಳೆದ 2 ವರ್ಷಗಳಿಂದ ಕಾಯಂ PDO ಇಲ್ಲ. 15ನೇ ಹಣಕಾಸು ಯೋಜನೆ ಬಂದು 1 ರೂಪಾಯಿನೂ ಇಲ್ಲಿ ಬಳಸ್ಕೊಂಡಿಲ್ಲ. ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾನು ಶಾಲಾ ಅಭಿವೃದ್ಧಿ ಮೇಲುಸ್ತುವಾರಿ ಸಮಿತಿಲಿದ್ದೀನಿ. ನಮ್ಮ ಶಾಲೆಯಲ್ಲಿ ಸಾಕಷ್ಟು ಅಭಿವೃದ್ಧಿಗಳ ಕೆಲಸಗಳಾಗಿದ್ದರೆ ಸುಮಾರು 1.5 ವರ್ಷದಿಂದ 1 ರೂಪಾಯಿನೂ ಬಿಲ್ ಮಾಡಿಕೊಟ್ಟಿಲ್ಲ. ಪಂಚಾಯತಿಯಲ್ಲಿ ಸಾಕಷ್ಟು ಕೆಲಸಗಳನ್ನ ಪೆಂಡಿಂಗ್ ಇದ್ದರೂ ಎಲ್ಲೂ ಬಿಲ್ ಮಾಡ್ತಾ ಇಲ್ಲ. ಇಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಕೆಲಸ ಯಾರೂ ಮಾಡ್ತಾ ಇಲ್ಲ. ಇಲ್ಲಿ ನಾನು ಕಸ್ತೂರಿ ರಂಗನ್ ವರದಿ ಬಗ್ಗೆ ಇಡೀ ತಾಲೂಕಿನ ಎಲ್ಲ ಕಡೆ ಒಂದು ವಿರೋಧಿಸಿ ಗ್ರಾಮ ಸಭೆಗಳು ನಡೆದಿದೆ. ನಮ್ಮ ತರುವೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಲ್ಲ ಗ್ರಾಮಗಳು ಸೇರ್ತವೆ. ಅದನ್ನು ವಿರೋಧಿಸಿ ಒಂದು ಗ್ರಾಮ ಸಭೆ ನಡೆಸಿಲ್ಲ. ಹಾಗಾಗಿ ನಾನು ಇಲ್ಲಿ ಕಾಯಂ PDO ಇಲ್ಲ. ಈ ಯಾವುದೇ ಕೆಲಸಗಳು ಇಲ್ಲಿ ಪೆಂಡಿಂಗ್ ಆಗಿರೋದ್ರಿಂದ ಇಲ್ಲಿ ಏನು ಅಧ್ಯಕ್ಷರು ಗ್ರಾಮ ಪಂಚಾಯತಿಗೆ ಬರ್ತಾ ಇಲ್ಲ, ಸದಸ್ಯರು ಇಲ್ಲಿ ಕೆಲಸ ಮಾಡ್ತಾ ಇಲ್ಲ, ಇಲ್ಲಿ ಯಾವುದೇ ಅಧಿಕಾರಿಗಳು ಬರ್ತಾ ಇಲ್ಲ, ಇದನ್ನು ಕೇಳೋದಕ್ಕೆ EO ಇಲ್ಲ, CS ಅವರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಹಾಗಾಗಿ ಈ ಪಂಚಾಯತಿ ಉಪಯೋಗ ಇಲ್ಲ ಅಂದಮೇಲೆ ಈ ಪಂಚಾಯತಿನ ಬಂದ್ ಮಾಡಬೇಕು. ಇಲ್ಲಿ ಕಾಯಂ PDOಗಳಿಲ್ಲ, ಈ ಟೋಟಲಿ ಪಂಚಾಯತಿ ಉಪಯೋಗ ಇಲ್ಲ ಅಂದಮೇಲೆ ಜನರಿಗೆ ಒಂದೇ ಒಂದು ಜನರ ಸಮಸ್ಯೆ ಕೇಳೋರು ಯಾರಿಲ್ಲ. ಹಾಗಾಗಿ ನಾನು ಈ ಪಂಚಾಯತಿ ಬಂದ್ ಮಾಡಬೇಕು, ಇಲ್ಲಿ ಕಾಯಂ PDOಗಳಿಲ್ಲ, ಇಲ್ಲಿ ಯಾವುದೇ ರೀತಿ ಕೆಲಸ ಆಗ್ತಿಲ್ಲ ಅಂತ ನಾನು ಈ ಮೂಲಕ ಕೇಳ್ತಾ ಇದ್ದೀನಿ.
ನೋಡ್ಬೇಕಲ್ಲ. ಸ್ನೇಹಿತರೆ ನಮಸ್ತೆ, ನಾನು ಶೃಂಗೇರಿ ಕ್ಷೇತ್ರ ಖಾಂಡ್ಯ ಹೋಬಳಿಯಿಂದ ಮಾತಾಡ್ತಿದ್ದೀನಿ, ತಬ್ರೇಸ್ ಖಾನ್ ಅಂತ. ಇಲ್ಲಿ TD ರಾಜೇಗೌಡರ ಮನೆಗೆ ಕೇವಲ 10 ಕಿಲೋಮೀಟರ್ ದೂರ ಇರೋದು. ಈ ಜಾಗ ನೋಡಿ, ಇಲ್ಲಿ ಎಲ್ಲ ಗುಂಡಿಗಳು, ಎಲ್ಲ ಗುಂಡಿಗಳು, ಭಾರಿ ಕಷ್ಟ. ಮಳೆಯಲ್ಲಿ ಆದರೂ ಭಾರಿ ಕಷ್ಟ. ಇಲ್ಲಿಂದ ಉಂಟಲ್ಲ ಕಡಬ, ಇದು ಏನು ಹೇಳ್ತೀವಿ ಅಂತ ಹೇಳಿದರೆ ಎಲೆಕಲ್, ಎಲೆಕಲ್ ಭಾಗದಲ್ಲಿ ಕೂಡ ಇದೇ ಥರ ಪರಿಸ್ಥಿತಿ ಇದೆ. ಇನ್ನು ಮುಂದೆ ಕೂಡ ಇದೇ ಪರಿಸ್ಥಿತಿ ಇದೆ. ಇಲ್ಲಿಂದ ಶಿವಮೊಗ್ಗ ಹೋಗುವ ದಾರಿಯಲ್ಲಿನೂ ಇದೆ. ಈ ಹಿಂದೆ ಯಾವಾಗಲೂ ಈ ಥರ ಆಗಿರಲಿಲ್ಲ. ಈ ಸಲ ಎರಡು ಟರ್ಮ್ TD ರಾಜೇಗೌಡರು ಈ ಕ್ಷೇತ್ರದಿಂದ ವಿನ್ ಆಗಿದ್ದಾರೆ. ಯಾಕೆ ಈ ಪರಿಸ್ಥಿತಿ ಬರ್ತಿದೆ? ಇಲ್ಲಿಂದ 10 ಕಿಲೋಮೀಟರ್ ದೂರದಲ್ಲಿ ಇರುವಂಥ ಶಾಸಕರಿಗೆ ಇದೆಲ್ಲ ಕಾಣ್ತಾ ಇಲ್ವಾ? ನಾನು ಪಕ್ಷಪಾತ ಮಾತಾಡ್ತಾ ಇಲ್ಲ. ನಾನು ಕಾಂಗ್ರೆಸ್ ಪಕ್ಷದ ಒಂದು ಕಾರ್ಯಕರ್ತ. ನಾನು ಓಟ್ ಹಾಕಿರೋದು TD ರಾಜೇಗೌಡರಿಗೆ. ಪ್ರತಿ ಸಲ ಹಾಕಿರೋದು ಕಾಂಗ್ರೆಸ್ಸಿಗೋಸ್ಕರ. ಏನು ಹೇಳಿ, ಈ ಸಲ ಕಾಂಗ್ರೆಸ್ ಸರ್ಕಾರ ಕೂಡ ಇದೆ. ದಯಮಾಡಿ ಈ ಗುಂಡಿಗಳನ್ನು ಮುಚ್ಚಕ್ಕೆ ಯಾಕೆ ಆಗ್ತಿಲ್ಲ? ನಾವು ರೋಡ್ ರೆಡಿ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ತಿಲ್ಲ, ಗುಂಡಿಗಳು ರೆಡಿ ಮಾಡಿ.
ಈ ಭಾಗದಲ್ಲಾಗ್ಲಿ, ಇದು ಪೂರ್ಣ ಪ್ರಜ್ಞೆ ಶಾಲೆ, ಸಾವಿರಾರು ಮಕ್ಕಳು ಇಲ್ಲಿ ಓದ್ತಿದ್ದಾರೆ. ಏನಾದ್ರೂ ಅನಾಹುತ ಆದ್ರೆ ಇದಕ್ಕೆ ನೇರ ಕಾರಣ ಯಾರಾಗ್ತಾರೆ ಅಂತ ಹೇಳಿದ್ರೆ ಸರ್ಕಾರ ಆಗುತ್ತೆ, ಟಿ.ಡಿ. ರಾಜೇಗೌಡರು ಆಗ್ತಾರೆ. ಮತ್ತೆ ಎಲೆಕಲ್ ಹತ್ರ ಬೇಕಾದಷ್ಟು ಆಕ್ಸಿಡೆಂಟ್ ಆಗ್ತಿದೆ, ಅಲ್ಲಿ ಕೂಡ ಇದೇ ಥರ ಗುಂಡಿ ಇದೆ. ಶಿವಮೊಗ್ಗ ಹೋಗೋ ಭಾಗದಲ್ಲಿನೂ ಕೂಡ ಆಗ್ತಿದೆ, ಚಿಕ್ಕಮಗಳೂರು ಭಾಗದಲ್ಲಿ ಆಗ್ತಿದೆ. ಯಾಕೆ ಕಣ್ಮುಚ್ಚಿ ಕೂತ್ಕೊಂಡಿದೆ? ಇನ್ನೂ ಅವಕಾಶ ಇದೆ. ದಯಮಾಡಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀನಿ, ಯಾವುದೇ ಪಕ್ಷ ಬಗ್ಗೆ ನಾನು ಪರವಾಗಿ ಮಾತಾಡ್ತಿಲ್ಲ, ಯಾವುದೇ ಪಕ್ಷ ವಿರೋಧ ಬಗ್ಗೆ ಮಾತಾಡ್ತಿಲ್ಲ. ದಯಮಾಡಿ ಈ ಗುಂಡಿಗಳನ್ನು ಸರಿ ಮಾಡಿ ಅಂತ ನಾನೊಂದು ಮನವಿ ಮಾಡ್ತಿದ್ದೀನಿ. ಇದು ನನ್ನ ವೈಯಕ್ತಿಕವಾಗಿ ಅಲ್ಲ, ಮನಸ್ಸಿಗೆ ಬೇಜಾರಾಗಿ ಕಾರ್ ನಿಲ್ಲಿಸಿ ಇಲ್ಲಿ ಮಾಡ್ತಿರೋದು ವಿಡಿಯೋ ಇದು. ದಯಮಾಡಿ ತಕ್ಷಣ ಈ ಕಾರ್ಯವನ್ನು ಪೂರ್ವವಾಗಿ ಮಾಡಬೇಕಂತ ಕೇಳ್ಕೊಳ್ತೀನಿ. ದಯಮಾಡಿ ಶಾಸಕರು ತಲುಪೋ ತನಕ ಈ ವಿಡಿಯೋ ಶೇರ್ ಮಾಡಿ ಅಂತ ನಾನು ನಿಮ್ಮ ಹತ್ರ ತಬ್ರೇಸ್ ಖಾನ್ ಅಂತ.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ನನ್ನ ಸ್ನೇಹಿತರು ಕೂಡ ಇಲ್ಲಿ ಯೋಗೀಶ್ ಅಂತ, ಯೋಗೀಶ್ ಆಚಾರ್ಯ.
ಇದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.